Hello everyone, welcome back to my channel. Rakhi ಹಬ್ಬ ಎಷ್ಟು ಖುಷಿ ಆಗತ್ತಲ್ವ ಈ ಹಬ್ಬ ಅಂದರೆ. ನಾವು ವರ್ಷಿಡೀ ಜಗಳ ಆಡ್ತಾ ಇದ್ರು ಇದೊಂದು ದಿನ ಆದರೂ ನಾವು ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಳ್ತೀವಿ. ರಾಖಿ ಕಟ್ಟಿ ಗಿಫ್ಟ್ ಇಸ್ಕೊಂಡು ತುಂಬ ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗೆಯೇ ನಾನು ಈ ಸಲ ರಾಖಿ ಹಬ್ಬಕ್ಕೆ ದಾಂಡೇಲಿಯಿಂದ ಸಾಗರ ಬಂದಿದ್ದೆ. ನಾನು ಬರ್ತಾ ಇರೋದು ನಮ್ಮ ಅಪ್ಪ ಅಮ್ಮಂಗಾಗಿರಲಿ ನನ್ನ ತಮ್ಮನಿಗಾಗಿರಲಿ ಗೊತ್ತೇ ಇರಲಿಲ್ಲ. ಸಡನ್ ಅಂತ ಬಂದುಬಿಟ್ಟೆ, ನನಗೂ ಗೊತ್ತಿರಲಿಲ್ಲ, ನಾನು ಸಹ ಅಂದ್ಕೊಂಡಿರಲಿಲ್ಲ ಈ ಸಲ ರಾಖಿ ಹಬ್ಬಕ್ಕೆ ಸಾಗರ ಬರ್ತೀನಿ ಅಂತ. ಪ್ಲ್ಯಾನ್ ಇರಲಿಲ್ಲ, ಹಾಗೆ ಸಡನ್ ಅಂತ ಪ್ಲ್ಯಾನ್ ಮಾಡಿ ಬಂದುಬಿಟ್ಟೆ ನಾನು. ಹಾಗೆ ಈ ರಾಖಿ ಹಬ್ಬ ನನಗೇನೋ ಒಂಥರ ಸ್ಪೆಷಲ್ ಆಗಿತ್ತು. ಮತ್ತು ನಾನು ಈ ಸಲ ರಾಖಿ ಹಬ್ಬಕ್ಕೆ ನನ್ನ ತಮ್ಮನಿಗೆ ಗೋಲ್ಡ್ ರಾಖಿ ಕಟ್ಟಿದ್ದೆ.
ಗೋವಿಂದ ಆನಂದ ಮೂರುತಿಗೆ ಮನನೀ ಮಡಿಯಾರು ಬೆಳಗೀರೆ ಆರತಿ. ಶ್ರೀನಾಥ ಗೋವಿಂದ ಆನಂದ ಮೂರುತಿಗೆ.
ಎಷ್ಟು ಡಿಫ್ರೆನ್ಸ್ ಇರುತ್ತಲ್ವ ಮದುವೆ ಆಗಕ್ಕಿಂತ ಮುಂಚೆ ರಾಖಿ ಹಬ್ಬಕ್ಕೂ ಮದುವೆ ಆದಮೇಲೆ ರಾಖಿ ಹಬ್ಬಕ್ಕೂ. ಇವಾಗ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಕಟ್ಟಿಸ್ಕೊಳ್ತಾನೆ. ಅದೇ ಮುಂಚೆ ಆಗಿದ್ರೆ ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಕಟ್ಟಿಸ್ಕೊತಾ ಇದ್ದ. ಹಾಗೇನೆ ನಾನು ಈ ಸಲ ಅರ್ಣಂಗೆ ಫಸ್ಟ್ ರಾಖಿ ಹಬ್ಬ ಅಲ್ವಾ, ಸೊ ನಾನೇ ರಾಖಿ ಕಟ್ಟಿದೆ ಅವಳಿಗೆ. ಮತ್ತು ಅಪ್ಪನಿಗೂ ರಾಖಿ ಕೊಟ್ಟು ಕಳಿಸಿದ್ರು, ಹಾಗೆ ಅದನ್ನು ನಾನೇ ಕಟ್ಟಿದೆ.
ರಾಖಿ ರಾಖಿ ಬಂದೆ, ರಾಖಿ ಬಂದೆ, ರಾಖಿ. ಹಾ, ಹಂಗ ರಾಖಿ ರಾಖಿ ನಿರಂಜನ ಬಂದ.
ಕ್ಷೀರಸಾಗರ ಕನ್ಯಾಗಾರತಿಯ ಹಂಗ ಟೈಪ್ ಪಳಿತ ಬಹುನೀಧರ ತಿರಚಿ.
ಕ್ಯಾಮ್ರಾ ಪಳಿನಿ.
ಪಪ್ಪ एक बांधी.
ಓ ಹೈ ಪಡೆ ಪಪ್ಪ ಕೇಕ್ ಬಂದ.
ಬಾಯಲ್ಲ ವೈರ್ಲೆ.
<coughs> ತೈ ಲಾವ್ಚೆ.
हा पुत्तू केक आपला पप्पा.
ये पता.
अले लाकी रे चंदस रे राखी.
दोन निमिष धरून घेतले.
मस्त टाईट बांध.
बलेचा बलेशा बलेशा.
या टॉप समज पडत नाही लाईले तोड.
ಕೌಶಿ.
मामा.
ಕಲ್ಲಲ್ಲ ತರಂಟಿದಾರೆ ಸುಮಾರು.
ಬಲೇಚಾ, ಬಲೇಶಾ.
ಗೇಗ.
एक एक बॉल, एक एक गाणं हाड मा. बरेच ना बाप्पा.
ಅರ್ನ ಸ್ಟಾರ್ಟಿಂಗಲ್ಲಿ ಹಠ ಮಾಡಿದ್ಲು, ಕಟ್ಟಿಸ್ಕೊಳ್ಳಲ್ಲ ಹಾಗೆ ಹಿಂಗೆ ಅಂತ. ಬಟ್ ಆಮೇಲೆ ಅವಳು ಹಾಡೆಲ್ಲ ಹೇಳಿ ಆದಮೇಲೆ ಚೆನ್ನಾಗೇ ಕೋಪ್ರೇಟ್ ಮಾಡಿದ್ಲು. ಅದಾದಮೇಲೆ ನಾವು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಹಾಗೇನೆ ನನ್ನ ತಮ್ಮ ಇವತ್ತು ಅರ್ಜೆಂಟಾಗಿ ಬ್ಯಾಂಗ್ಳೂರು ಹೊರಡಲೇಬೇಕಿತ್ತು. ಸೊ ಬೆಳಗ್ಗೆ ಬೇಗನೆ ದೇವಸ್ಥಾನಕ್ಕೆ ಹೋಗಿ janivara ಪೂಜೆ ಮುಗಿಸಿ, ಆಮೇಲೆ ರಾಕಿ ಪ್ರೋಗ್ರಾಮ್ ಮುಗಿಸಿ ಊಟ ಮಾಡಿ ಹೊರಟ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Have a good day.